ನಾಲ್ಕು ಎಂಟು ಇಪ್ಪತ್ತೈದನೇ ಸೋಮವಾರ ಸಿರ್ವಾಸೆನಲ್ಲಿ ಈ ಡೀಮ್ಡ್ ಫಾರೆಸ್ಟು ಮತ್ತು ಫೋರ್ ಒನ್ ನೋಟಿಫಿಕೇಶನ್ ಮತ್ತು ನೈಂಟಿ ಸಿ ನೈಂಟಿ ಫೋರ್ ಸಿನಲ್ಲಿ ಏನು ಜನಗಳಿಗೆ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಏನು ಈ ಸುಮಾರು ಒಂದು ಆ, ಐವತ್ತು ಸರ್ವೆ ನಂಬರ್ಗಳು ಸುಗುಡವಾನಿ ಗ್ರಾಮದಲ್ಲಿ ಡೀಮ್ಡ್ ಫಾರೆಸ್ಟಿಗೆ ಸೇರಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಫೋರ್ ಒನ್ನಿಗೆ ಒಂದು ಹದಿನೇಳು ಹದಿನೆಂಟು ನಂಬರು ಫೋರ್ ಒನ್ ಮಾಡ್ತಾ ಇದ್ದಾರೆ. ಅದನ್ನ ನಾವೇನು ನಮ್ಮ ಕೋರಿಕೆ ಏನು ಅಂದ್ರೆ, ಏನು ಈಗ ಆ, ಬ- ಬಡ ಜನರು ಏನು ಮಾಡ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಆ ಜಾಗವನ್ನು ಮಾಡ್ಕೊಂಡಿದ್ದಾರೆ, ಒಂದ್ ಎಕರೆ ಎರಡು ಎಕರೆ ಜಾಗಗಳನ್ನು ಮಾಡಿದ್ದಾರೆ. ಏನು ಈ ಫಿಫ್ಟಿ ಮತ್ತು ಫಿಫ್ಟಿ ತ್ರೀನಲ್ಲಿ ಏನು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಮತ್ತು ಜನವಸತಿ ಪ್ರದೇಶಗಳು ಏನಿದೆ, ಸ್ಕೂಲ್ ಇರ್ಬೋದು, ಹಾಸ್ಪಿಟ್ಲೇ ಇರ್ಬೋದು, ಆ, ಮತ್ತೆ ಈ ಗೋ ಇದು ಗೋಮಾಳ, ಅದಕ್ಕೆ ಬಿಟ್ಟಿರ್ತಕ್ಕಂಥ ಜಾಗಗಳನ್ನು ಬಿಟ್ಟು ಉಳಿದಂಥ ಜಾಗಗಳನ್ನ ನೀವು ಸೇರಿಸಿ, ಅದಕ್ಕೆ ಒಂದು ಜಂಟಿ ಸರ್ವೆ, ಏನು ಫಾರೆಸ್ಟ್ ಮತ್ತು ಕಂದಾಯ ಇಲಾಖೆ ಎರಡೂ ಸೇರಿಬಿಟ್ಟು ಒಂದು ಜಂಟಿ ಸರ್ವೆ ಮಾಡಿ ಆಮೇಲೆ ನೀವು ಈ ಫೋರ್ ಒನ್ ನೋಟಿಫಿಕೇಶನ್ ಮಾಡಬೇಕು. ಈ ಇರ್ತಕ್ಕಂಥ ಮುಗ್ಧ ಹಳ್ಳಿ ಜನಗಳಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ನಾವು ಈಗಾಗಲೇ ಎರಡ್ ಮೂರು ಸರಿ ಈ ತಾಲೂಕು ಮಟ್ಟದಲ್ಲೂ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಹೋರಾಟದ ಹೋರಾಟ ಮಾಡಿದ್ವಿ. ಈಗ ನಮ್ಮ ಗ್ರಾಮದಲ್ಲಿ ಸಿರುವಾಸೆ ಪಂಚಾಯತಿನಲ್ಲಿ ನಾ- ನಾಲ್ಕನೇ ತಾರೀಕು ಈ ಹೋರಾಟವನ್ನು ಮಾಡ್ತಿದ್ದೀವಿ. ಅದಕ್ಕೆ ಆ, ತಾವೆಲ್ಲ ಬರಬೇಕು ಮತ್ತು ಅಲ್ಲಿ ಆಗ್ತಕ್ಕಂಥ ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ನಮ್ಮ ಜಿಲ್ಲಾ ಸಂಚಾಲಕರಾದ ವಿಜಯ್ ಕುಮಾರ್ ಅವರು ಮತ್ತೆ ಇನ್ನೊಬ್ಬರು ಸಂಚಾಲಕರಾದ ರಘು ಅವರು ಬರ್ತಾರೆ. ಮತ್ತೆ ನಾವು ಎಲ್ಲ ಊರಿನಲ್ಲಿ ಒಂದು ಐನೂರು ಆರ್ನೂರು ಜನ ಸೇರಿ ಇದ್ರ ಬಗ್ಗೆ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಇವತ್ತು ಈ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೀವಿ. ತಾವು ಈ ಪ್ರಚಾರವನ್ನ ಮಾಡಿಬಿಟ್ಟು ಅವತ್ತು ಕೂಡ ನೀವು ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ.
Isiri Today, voice of democracy.